ನಾನು ನಿಮ್ಮ ಅನುಸಿದ್ಧ ದೇವರನೌದಗಿ, Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಭಾರತ ಚುನಾವಣಾ ಆಯೋಗದ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಚುನಾವಣಾ ಆಯೋಗ? ಭಾರತ ಚುನಾವಣಾ ಆಯೋಗದ ರಚನೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಭಾರತ ಚುನಾವಣಾ ಆಯೋಗ ಯಾಕೆ ರಚನೆ ಮಾಡಿಕೊಂಡ್ರು? ಭಾರತ ಚುನಾವಣಾ ಆಯೋಗ ಯಾವಾಗ ರಚನೆ ಮಾಡಿಕೊಂಡ್ರು? ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ನೇಮಕ ಮಾಡಿಕೊಳ್ಳುತ್ತಾರೆ? ಯಾವ ವಿಧಿಯ ಅಡಿಯಲ್ಲಿ ಈ ಭಾರತ ಚುನಾವಣಾ ಆಯೋಗ ಸ್ಥಾಪನೆ ಮಾಡಲಾಗಿದೆ? ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ಅಧಿಕಾರಾವಧಿ ಆಗಿರಬಹುದು, ಪದಚ್ಯುತಿ ಆಗಿರಬಹುದು, ರಾಜೀನಾಮೆ ಆಗಿರಬಹುದು, ಇನ್ನಿತರೆ ಅಂಶಗಳೇನಿದಾವಲ್ಲ, ಈ ಎಲ್ಲ ಅಂಶಗಳು ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಇನ್ನೂ ಯಾರು ಈ Anusidda Polity Classes YouTube channel ಏನೈತಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಲ್ಲ, ಅವರು ಆದಷ್ಟು ಬೇಗನೆ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿಕೊಳ್ಳಿ ಮತ್ತು ಇನ್ನಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಭಾರತ ಚುನಾವಣಾ ಆಯೋಗ ಅಥವಾ ಕೇಂದ್ರ ಚುನಾವಣಾ ಆಯೋಗ, ಯಾವ ಚುನಾವಣಾ ಆಯೋಗ? ಭಾರತ ಚುನಾವಣಾ ಆಯೋಗ ಅಂದರೂ ಒಂದೇ, ಕೇಂದ್ರ ಚುನಾವಣಾ ಆಯೋಗ ಅಂದರೂ ಒಂದೇ. ಈ ಕೇಂದ್ರ ಚುನಾವಣಾ ಆಯೋಗ ಭಾರತ ಸಂವಿಧಾನದಲ್ಲಿ ಯಾವ ಭಾಗದ ಅಡಿಯಲ್ಲಿ ಅವಕಾಶವನ್ನು ಒದಗಿಸಿಕೊಡಲಾಗಿದೆ ಅಂದರೆ ಭಾಗ 15ರ ಅಡಿಯಲ್ಲಿ. ಎಷ್ಟನೇ ಭಾಗದಲ್ಲಪ್ಪ ಅಂದರೆ ಭಾಗ 15 ಏನೈತಲ್ಲ, ಈ ಭಾಗ 15ರ ಅಡಿಯಲ್ಲಿ ಚುನಾವಣೆಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಚುನಾವಣೆಯ ಬಗ್ಗೆ ತಿಳಿಸುವಂಥ ಭಾಗ ಯಾವುದಪ್ಪ ಅಂದರೆ 15ನೇ ಭಾಗ ಏನೈತಲ್ಲ, ಈ ಭಾಗ ಚುನಾವಣೆಗಳ ಬಗ್ಗೆ ತಿಳಿಸುತ್ತದೆ. ಭಾಗ 15 ಭಾರತ ಸಂವಿಧಾನದ 324ನೇ ವಿಧಿಯಿಂದ 329ನೇ ವಿಧಿಯವರೆಗೆ ಒಳಗೊಂಡಿದೆ. ಚುನಾವಣೆ ಬಗ್ಗೆ ತಿಳಿಸುವಂಥ ಭಾಗ ಯಾವುದಂದ್ರೆ 15ನೇ ಭಾಗ ಏನೈತಲ್ಲ, ಈ ಭಾಗ 324ನೇ ವಿಧಿಯಿಂದ 329ನೇ ವಿಧಿಯವರೆಗೆ ಒಳಗೊಂಡಿದೆ. ಈ ಚುನಾವಣಾ ಆಯೋಗ ಏನೈತಲ್ಲ, ಈ ಚುನಾವಣಾ ಆಯೋಗ ಯಾವ ಯಾವ ಚುನಾವಣೆಗಳನ್ನು ನಡೆಸುತ್ತದಪ್ಪ ಅಂದರೆ ರಾಷ್ಟ್ರಪತಿ ಚುನಾವಣೆಗಳನ್ನು ನಡೆಸುತ್ತದೆ, ಉಪರಾಷ್ಟ್ರಪತಿ ಚುನಾವಣೆಯನ್ನು ನಡೆಸುತ್ತದೆ, ರಾಜ್ಯಸಭಾ ಚುನಾವಣೆಯನ್ನು ನಡೆಸುತ್ತದೆ, ಲೋಕಸಭಾ ಚುನಾವಣೆಯನ್ನು ನಡೆಸುತ್ತದೆ ಮತ್ತು ವಿಧಾನಸಭಾ ಚುನಾವಣೆಗಳನ್ನು ಸಹಿತ ನಡೆಸುತ್ತದೆ.
ಭಾರತದ ಚುನಾವಣಾ ಆಯೋಗ ಮುಕ್ತವಾಗಿ, ನಿರ್ಭೀತವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನು ನಡೆಸುವಂಥ ಅಧಿಕಾರವನ್ನು ಹೊಂದಿದೆ. ಇವತ್ತು ರಾಷ್ಟ್ರಪತಿ ಚುನಾವಣೆ ಆಗಿರಬಹುದು, ಉಪರಾಷ್ಟ್ರಪತಿ ಚುನಾವಣೆ ಆಗಿರಬಹುದು, ರಾಜ್ಯಸಭಾ ಚುನಾವಣೆ ಆಗಿರಬಹುದು, ಲೋಕಸಭಾ ಚುನಾವಣೆ ಆಗಿರಬಹುದು, ವಿಧಾನಸಭಾ ಚುನಾವಣೆ ಆಗಿರಬಹುದು, ಯಾವುದೇ ಚುನಾವಣೆಗಳು ನಡೆಸಿದರೂ ಸಹಿತ ಯಾವುದೇ ಪಕ್ಷಕ್ಕೆ ಅಧೀನಕ್ಕೆ ಒಳಪಡದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡುವಂಥ ಸಂಸ್ಥೆ ಯಾವುದಂದರೆ ಭಾರತ ಚುನಾವಣಾ ಆಯೋಗ. ಯಾವ ಚುನಾವಣಾ ಆಯೋಗ? ಭಾರತ ಚುನಾವಣಾ ಆಯೋಗ. ಯಾವುದೇ ಪಕ್ಷಕ್ಕೆ ಅಧೀನಕ್ಕೆ ಒಳಪಡದೆ ಮುಕ್ತವಾಗಿ ಚುನಾವಣೆ ಮಾಡ್ತೈತಿ, ನಿರ್ಭೀತವಾಗಿ ಚುನಾವಣೆ ಮಾಡ್ತೈತಿ ಮತ್ತು ನಿಷ್ಪಕ್ಷಪಾತವಾಗಿ ಚುನಾವಣೆ ಮಾಡುವಂಥ ಅಧಿಕಾರ ಸ್ವಾಯತ್ತತೆ ಸಂಸ್ಥೆ ಯಾವುದಪ್ಪ ಅಂದರೆ ಭಾರತ ಚುನಾವಣಾ ಆಯೋಗ. ಹಾಗಾದರೆ ಈ ಭಾರತ ಚುನಾವಣಾ ಆಯೋಗ ಏನೈತಲ್ಲ, ಭಾರತ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ರಚನೆ ಆಯ್ತಂತ ನೋಡುವುದಾದರೆ ಭಾರತ ಸಂವಿಧಾನದ 324ನೇ ವಿಧಿ. ಯಾವ ವಿಧಿ? 324ನೇ ವಿಧಿ ಏನೈತಲ್ಲ, ಈ 324ನೇ ವಿಧಿಯ ಅನ್ವಯವಾಗಿ 1950 ಜನವರಿ 25ರಂದು ಭಾರತ ಚುನಾವಣಾ ಆಯೋಗ ಸ್ಥಾಪಿಸಲಾಯಿತು. ಭಾರತ ಸಂವಿಧಾನದ 324ನೇ ವಿಧಿಯ ಅನ್ವಯವಾಗಿ 1950 ಜನವರಿ 25ರಂದು ಭಾರತ ಚುನಾವಣಾ ಆಯೋಗ ಸ್ಥಾಪನೆ ಮಾಡಲಾಯಿತು. ಎಕ್ಸಾಮ್ನ ಕೇಳಬಹುದು, ಭಾರತ ಚುನಾವಣಾ ಆಯೋಗ ಯಾವ ವಿಧಿಯ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ, ಯಾವ ಕಲಂ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ, ಯಾವ ಲೇಖನ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ, ಯಾವ ಆರ್ಟಿಕಲ್ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆಪ್ಪ ಅಂದರೆ 324ನೇ ವಿಧಿಯ ಅಡಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ ಸ್ನೇಹಿತರೆ. ಯಾವಾಗ ಸ್ಥಾಪನೆ ಮಾಡಲಾಗಿದೆ ಅಂತ ಪ್ರಶ್ನೆ ಮಾಡಿದರೆ 1950 ಜನವರಿ 25ರಂದು ಸ್ಥಾಪನೆ ಮಾಡಲಾಗಿದೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಭಾರತ ಚುನಾವಣಾ ಆಯೋಗವು ಅಥವಾ ಕೇಂದ್ರ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಎಲ್ಲೈತಪ್ಪ ಅಂದ್ರೆ ನವದೆಹಲಿಯಲ್ಲಿದೆ. ಈ 1950 ಜನವರಿ 25ರಂದು ಏನು ಭಾರತ ಚುನಾವಣಾ ಆಯೋಗ ಸ್ಥಾಪನೆ ಮಾಡಿರಲ್ಲ, ಇದರ ನೆನಪಿಗಾಗಿ ಅಂದ್ರೆ ಈ ಜನವರಿ 25ರಂದು, ಯಾವ 25, ಜನವರಿ 25ರಂದು ಪ್ರತಿ ವರ್ಷ ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಯಾವ ದಿನವನ್ನಾಗಿ? ಮತದಾರರ ದಿನವನ್ನಾಗಿ. ಯಾವ ದಿನವನ್ನಾಗಿ? ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗಿದೆ.
1950 ಜನವರಿ 25ರಂದೇನು ಸ್ಥಾಪನೆ ಮಾಡ್ಯಾರಲ್ಲ, ಈ ಸ್ಥಾಪನೆ ಮಾಡಿದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 25ರಂದು ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗಿದೆ ಸ್ನೇಹಿತರೆ. ಇದು ಮತದಾರರ ದಿನವನ್ನಾಗಿ ಯಾವಾಗ ಹಿಡಿದು ಆಚರಣೆ ಆರಂಭ ಮಾಡಿದ್ರಂದ್ರೆ 2011ರಿಂದ ಪ್ರತಿ ವರ್ಷ ಜನವರಿ 25ರಂದು ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗಿದೆ ಸ್ನೇಹಿತರೆ. ಹಾಗಾದರೆ ಈ ಭಾರತ ಚುನಾವಣಾ ಆಯೋಗವು ಪ್ರಸ್ತುತ ಎಷ್ಟು ಜನ ಸದಸ್ಯರಿಂದ ಕೂಡೈತೆ ಅಂದರೆ 3 ಸದಸ್ಯರಿಂದ ಕೂಡೈತಿ. ಭಾರತ ಚುನಾವಣೆಯು ಪ್ರಸ್ತುತ ಎಷ್ಟು ಜನ ಸದಸ್ಯರಿಂದ ಕೂಡೈತೆ ಅಂದರೆ 3 ಸದಸ್ಯರಿಂದ ಕೂಡಿರ್ತಕ್ಕಂಥ ಆಯೋಗವಾಗಿದೆ. ಒಬ್ಬರು ಮುಖ್ಯ ಆಯುಕ್ತರು, ಇನ್ನುಳಿದ 2 ಜನ ಇತರೆ ಆಯುಕ್ತರನ್ನು ಒಳಗೊಂಡಿದೆ. ಒಬ್ಬರು ಮುಖ್ಯ ಆಯುಕ್ತರು, ಇನ್ನುಳಿದ ಏನಪ್ಪ ಅಂದ್ರೆ 2 ಜನ ಇತರೆ ಆಯುಕ್ತರನ್ನು ಒಳಗೊಂಡಿದೆ. 1990ರ ದಿನೇಶ್ ಗೋಸ್ವಾಮಿ ಸಮಿತಿ ಏನೈತಲ್ಲ, ಯಾವ ಸ್ವಾಮಿ? ದಿನೇಶ್ ಗೋಸ್ವಾಮಿ ಸಮಿತಿ ಅಲ್ಲ, ಈ ಸಮಿತಿಯ ಅನ್ವಯವಾಗಿ ಭಾರತ ಚುನಾವಣಾ ಆಯೋಗಕ್ಕೆ ಬಹು ಸದಸ್ಯತ್ವಕ್ಕೆ ಅವಕಾಶವನ್ನು ಒದಗಿಸಿಕೊಡಲಾಯಿತು. 1990 ದಿನೇಶ್ ಗೋಸ್ವಾಮಿ ಸಮಿತಿ ಯಾಕೆ ಭಾರತ ಚುನಾವಣಾ ಆಯೋಗಕ್ಕೆ ಬಹು ಸದಸ್ಯತ್ವಕ್ಕೆ ಅವಕಾಶವನ್ನು ಒದಗಿಸಿಕೊಡಲಾಯಿತಪ್ಪ ಅಂದರೆ 1989ರಲ್ಲಿ ಭಾರತ ಸಂವಿಧಾನಕ್ಕೆ 52ನೇ ತಿದ್ದುಪಡಿ ಮಾಡುವುದರ ಮೂಲಕ ಅಂದಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೀವ್ ಗಾಂಧಿ ಅವರು ಮತದಾನದ ವಯಸ್ಸು 21ರಿಂದ 18ಕ್ಕೆ ಇಳಿಸಲಾಗಿತ್ತು. ಚುನಾವಣೆಯ ಕಾರ್ಯಭಾರಗಳನ್ನು ಕಡಿಮೆ ಮಾಡುವ ದೃಷ್ಟಿಕೋನಗಳಿಂದ, ಅಂದ್ರೆ ಈ ಚುನಾವಣಾ ಆಯೋಗದ ಕಾರ್ಯಭಾರ ಏನೈತಲ್ಲ, ಈ ಕಾರ್ಯಭಾರವನ್ನು ಕಡಿಮೆ ಮಾಡುವ ದೃಷ್ಟಿಕೋನದಿಂದ ಅಂದ್ರೆ ಈ ದಿನೇಶ್ ಗೋಸ್ವಾಮಿ ಸಮಿತಿ ಏನೈತಲ್ಲ, ಈ ಸಮಿತಿ ಚುನಾವಣಾ ಆಯೋಗಕ್ಕೆ ಬಹು ಸದಸ್ಯತ್ವಕ್ಕೆ ಅವಕಾಶವನ್ನು ಒದಗಿಸಿಕೊಡಲಾಯಿತು. ಪ್ರಸ್ತುತ ಈ ಭಾರತ ಚುನಾವಣಾ ಆಯೋಗ 3 ಸದಸ್ಯರಿಂದ ಕೂಡಿರ್ತಕ್ಕಂಥ ಆಯೋಗವಾಗಿದೆ. ಇದರ ಕೇಂದ್ರ ಕಚೇರಿ ಈ ಫೋಟೋದಲ್ಲಿರ್ತಕ್ಕಂಥದ್ದೇನಪ್ಪ ಅಂದ್ರೆ ಇದರ ಅಂದರೆ ಈ ಭಾರತ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ನವದೆಹಲಿಯಲ್ಲಿರ್ತಕ್ಕಂಥ ಏನು ಕೇಂದ್ರ ಕಚೇರಿ ಏನೈತಲ್ಲ, ಈ ಚುನಾವಣಾ ಆಯೋಗದ ಕೇಂದ್ರ ಕಚೇರಿಯಾಗಿದೆ ನೋಡಿ ಸ್ನೇಹಿತರೆ. ಅರ್ಥ ಆಯ್ತಾ? ಭಾರತ ಚುನಾವಣಾ ಆಯೋಗವು ಯಾವ ವಿಧಿಯ ಅಡಿಯಲ್ಲಿ ಸ್ಥಾಪನೆ ಆಯಿತು? 324ನೇ ವಿಧಿಯ ಅಡಿಯಲ್ಲಿ ಸ್ಥಾಪನೆ ಆಯಿತು. ಯಾವಾಗ ಸ್ಥಾಪನೆ ಮಾಡಲಾಯಿತು? 1950 ಜನವರಿ 25ರಂದು ಸ್ಥಾಪನೆ ಮಾಡಲಾಯಿತು.
ನೆಕ್ಸ್ಟ್ ಇದರ ಕೇಂದ್ರ ಕಚೇರಿಯಲ್ಲಿದೆ? ನವದೆಹಲಿಯಲ್ಲಿದೆ. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಭಾರತ ಚುನಾವಣಾ ಆಯೋಗವು ಪ್ರಸ್ತುತ ಎಷ್ಟು ಜನ ಸದಸ್ಯರಿಂದ ಕೂಡಿದೆಪ್ಪ ಅಂದರೆ ಮೂರು ಜನ ಸದಸ್ಯರಿಂದ, ಅಂದ್ರೆ ತ್ರೀ ಸದಸ್ಯರಿಂದ ಕೂಡಿರ್ತಕ್ಕಂಥ ಆಯೋಗವಾಗಿದೆ. ಜನವರಿ 25ರಂದು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ? ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಅವತ್ತೇ ಯಾಕೆ ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಯಿತಪ್ಪ ಅಂದರೆ, 1950 ಜನವರಿ 25ರಂದು ಭಾರತ ಚುನಾವಣಾ ಆಯೋಗವನ್ನು ಸ್ಥಾಪನೆ ಮಾಡಿದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 25ರಂದು ಮತದಾರರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಯಾವಾಗಿನಿಂದ ಆರಂಭವಾಯಿತಪ್ಪ ಅಂದರೆ, 2011ರಿಂದ ಪ್ರತಿ ವರ್ಷ ಮತದಾರರ ದಿನವನ್ನಾಗಿ ಆಚರಣೆ ಮಾಡುತ್ತಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರಬಹುದು ಮತ್ತು ಇತರೆ ಆಯುಕ್ತರನ್ನು ಯಾರು ನೇಮಕ ಮಾಡುತ್ತಾರೆ ಅಂತ ನೋಡುವುದಾದರೆ, ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳ ನೇತೃತ್ವದ ಮಂತ್ರಿಮಂಡಲ ಏನೈತಲ್ಲ, ಈ ಮಂತ್ರಿ ಮಂಡಲದ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ನೇಮಿಸುತ್ತಾರೆ. ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರಬಹುದು ಮತ್ತು ಇತರೆ ಆಯುಕ್ತರೇನಿದಾರಲ್ಲ, ಈ ಆಯುಕ್ತರನ್ನು ಪ್ರಧಾನಮಂತ್ರಿಯ ನೇತೃತ್ವದ ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಷ್ಟ್ರದ ರಾಷ್ಟ್ರಪತಿಗಳು ನೇಮಿಸುತ್ತಾರೆ. ಭಾರತ ಚುನಾವಣಾ ಆಯೋಗದ ಪ್ರಥಮ ಮುಖ್ಯ ಆಯುಕ್ತ ಯಾರಪ್ಪ ಅಂದರೆ ಸುಕುಮಾರ್ ಸೇನ್. ಯಾವ ಸೇನ? ಸುಕುಮಾರ್ ಸೇನ್. ಭಾರತ ಚುನಾವಣಾ ಆಯೋಗದ ಪ್ರಥಮ ಮುಖ್ಯ ಆಯುಕ್ತ ಯಾರಪ್ಪ ಅಂದ್ರೆ ಸುಕುಮಾರ್ ಸೇನ್. ಇವ್ರೇನದಾರಲ್ಲ, ಈ ಸುಕುಮಾರ್ ಸೇನ್ ಏನದಾರಲ್ಲ, ಇವರು ಭಾರತ ಚುನಾವಣಾ ಆಯೋಗದ ಪ್ರಥಮ ಮುಖ್ಯ ಆಯುಕ್ತರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಹಾಗಾದರೆ ಭಾರತ ಚುನಾವಣಾ ಆಯೋಗದ ಪ್ರಸ್ತುತ ಆಯುಕ್ತರನ್ನಾಗಿ ಯಾರು ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ ಅಂದರೆ ಜ್ಞಾನೇಶ್ ಕುಮಾರ್. ಯಾವ ಕುಮಾರ? ಜ್ಞಾನೇಶ್ ಕುಮಾರ್. ಈ ಜ್ಞಾನೇಶ್ ಕುಮಾರ್ ಅವರು ಏನಿದಾರಲ್ಲ, ಅಂದ್ರೆ ಈ ಚಿತ್ರದಲ್ಲಿರ್ತಕ್ಕಂಥ ವ್ಯಕ್ತಿ, ಅಂದ್ರೆ ಇಲ್ಲಿ ಈ ಚಿತ್ರದಲ್ಲಿರ್ತಕ್ಕಂಥ ವ್ಯಕ್ತಿಯವರು ಯಾರಪ್ಪ ಅಂದ್ರೆ ಇವರು ಜ್ಞಾನೇಶ್ ಕುಮಾರ್, ನಮ್ಮ ಭಾರತ ಚುನಾವಣಾ ಆಯೋಗದ ಪ್ರಸ್ತುತ ಮುಖ್ಯ ಆಯುಕ್ತರಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಈ ಜ್ಞಾನೇಶ್ ಕುಮಾರ್ ಅವರಿಗೆ ಯಾರು ನೇಮಕ ಮಾಡ್ಯಾರಪ್ಪ ಅಂದರೆ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಯವರು, ಅಂದರೆ ದ್ರೌಪದಿ ಮುರ್ಮು ಅವರು ಆಯ್ಕೆ ಮಾಡಿದ್ದಾರೆ. ಯಾರ ಸಲಹೆ ಮೇರೆಗೆ ಇವರಿಗೆ ಆಯ್ಕೆ ಮಾಡಲಾಗಿದೆಪ್ಪ ಅಂದರೆ ಪ್ರಧಾನಮಂತ್ರಿಯ ನೇತೃತ್ವದ ಮಂತ್ರಿಮಂಡಲ ಸಲಹೆ ಮೇರೆಗೆ ನಮ್ಮ ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಜ್ಞಾನೇಶ್ ಕುಮಾರ್ ಅವರಿಗೆ ಆಯ್ಕೆ ಮಾಡಲಾಗಿದೆ. ಯಾವ ಕುಮಾರ್ ಅವರಿಗೆ? ಜ್ಞಾನೇಶ್ ಕುಮಾರ್ ಅವರಿಗೆ ಆಯ್ಕೆ ಮಾಡಲಾಗಿದೆ ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಅಧಿಕಾರಾವಧಿ. ಭಾರತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ಅಧಿಕಾರಾವಧಿ ಅಥವಾ ಇತರೆ ಆಯುಕ್ತರ ಅಧಿಕಾರಾವಧಿಯನ್ನು ನಾವು ನೋಡುವುದಾದರೆ 1973ರಲ್ಲಿ, ಎಂಥ 73, 1973ರಲ್ಲಿ ಭಾರತ ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಎಷ್ಟಾಗಿತ್ತಪ್ಪ ಅಂದ್ರೆ 5 ವರ್ಷ ಅಧಿಕಾರಾವಧಿಯಾಗಿತ್ತು. ಭಾರತ ಚುನಾವಣಾ ಆಯೋಗ ಏನೈತಲ್ಲ, ಈ ಭಾರತ ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿಯನ್ನು ನೋಡುವುದಾದರೆ 1973ರ ಕಾಲಘಟ್ಟದಲ್ಲಿ ಅವರ ಅಧಿಕಾರಾವಧಿ 5 ವರ್ಷ ಅಧಿಕಾರಾವಧಿಯಾಗಿತ್ತು. 1991ರ ಚುನಾವಣಾ ಆಯೋಗದ ಕಾಯ್ದೆಯ ಅನ್ವಯವಾಗಿ, 1991ರ ಚುನಾವಣಾ ಆಯೋಗದ ಕಾಯ್ದೆಯ ಅನ್ವಯವಾಗಿ ಈ ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ 6 ವರ್ಷ ಅಥವಾ 65 ವರ್ಷ ವಯಸ್ಸು. ಇದರಲ್ಲಿ ಯಾವುದು ಮೊದಲು ಅದು ಅವರ ಅಧಿಕಾರಾವಧಿಯಾಗಿರುತ್ತದೆ. ಪ್ರಸ್ತುತ ಭಾರತ ಚುನಾವಣಾ ಆಯೋಗದ ಆಯುಕ್ತರ ಅಧಿಕಾರಾವಧಿ ಎಷ್ಟಪ್ಪ ಅಂದರೆ 6 ವರ್ಷ. 6 ವರ್ಷಗಳವರೆಗೆ ಅವರು ಅಧಿಕಾರನಾಗಿರಬಹುದು. ಆಯ್ಕೆಯಾದ 6 ವರ್ಷಗಳವರೆಗೆ ಅಧಿಕಾರನಾಗಿರ್ಬೋದು ಅಥವಾ 65 ವರ್ಷ ವಯಸ್ಸು. ಇದರಲ್ಲಿ ಯಾವುದು ಮೊದಲು ಅದು ಅವರ ಅಧಿಕಾರಾವಧಿ ಆಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ಇವರ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡ್ತಾರಪ್ಪ ಅಂದರೆ ಭಾರತ ಚುನಾವಣಾ ಆಯೋಗದ ಆಯುಕ್ತರೇನಿದಾರಲ್ಲ, ಈ ಆಯುಕ್ತರು ತಮ್ಮ ರಾಜೀನಾಮೆ ಪತ್ರವನ್ನು ಲಿಖಿತ ರೂಪದಲ್ಲಿ ರಾಷ್ಟ್ರಪತಿ ಅವರಿಗೆ ಸಲ್ಲಿಸುತ್ತಾರೆ. ಯಾವ ಪತಿಯವರಿಗೆ? ರಾಷ್ಟ್ರಪತಿ ಅವರಿಗೆ ಸಲ್ಲಿಸುತ್ತಾರೆ. ಭಾರತ ಚುನಾವಣಾ ಆಯೋಗದ ಆಯುಕ್ತರೇನಿದಾರಲ್ಲ, ಈ ಆಯುಕ್ತರು ತಮ್ಮ ಲಿಖಿತ ರೂಪದಲ್ಲಿ ತಮ್ಮ ರಾಜೀನಾಮೆ ಪತ್ರವನ್ನೇನೈತಲ್ಲ ರಾಷ್ಟ್ರಪತಿ ಅವರಿಗೆ ಸಲ್ಲಿಸುತ್ತಾರೆ. ಇವರಿಗೆ ನೇಮಕ ಮಾಡೋರು ಯಾರು? ರಾಷ್ಟ್ರಪತಿ. ಇವರಿಗೆ ಪದಚ್ಯುತಿಗೊಳಿಸುವವರು ಯಾರು? ರಾಷ್ಟ್ರಪತಿ. ಇವರು ರಾಜೀನಾಮೆ ಯಾರಿಗೆ ಕೊಡ್ತಾರೆ? ಇವರು ರಾಷ್ಟ್ರಪತಿಯವರಿಗೆ ಕೊಡಲಾಗುತ್ತದೆ. ತಮ್ಮ ಲಿಖಿತ ರೂಪದಲ್ಲಿ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸುತ್ತಾರೆ. ಇನ್ನು ವೇತನವನ್ನು ನಾವು ನೋಡುವುದಾದರೆ ಭಾರತ ಚುನಾವಣಾ ಆಯೋಗದ ಆಯುಕ್ತರ ವೇತನವನ್ನು ನಾವು ನೋಡುವುದಾದರೆ ಭಾರತ ಚುನಾವಣಾ ಆಯೋಗದ ಆಯುಕ್ತರಿಗೆ ಸರ್ವೋಚ್ಚ ನ್ಯಾಯಾಲಯದ ಸ್ಥಾನಮಾನವನ್ನು ನೀಡಲಾಗಿದೆ. ಯಾವ ನ್ಯಾಯಾಲಯದ? ಸರ್ವೋಚ್ಚ ನ್ಯಾಯಾಲಯ ಏನೈತಲ್ಲ, ಈ ಸರ್ವೋಚ್ಚ ನ್ಯಾಯಾಲಯದ ಸ್ಥಾನಮಾನವನ್ನು ನೀಡಲಾಗಿದೆ ಸ್ನೇಹಿತರೆ. 1991 ಜನವರಿ 1ರಂದು ಲೋಕಸಭೆಯಲ್ಲಿ ಮಸೂದೆಯನ್ನು ಪಾಸು ಮಾಡಿ ಭಾರತ ಚುನಾವಣಾ ಆಯೋಗದವರಿಗೆ ಸರ್ವೋಚ್ಚ ನ್ಯಾಯಾಲಯದ ಸ್ಥಾನಮಾನವನ್ನು ನೀಡಲಾಗಿದೆ. ಎಕ್ಸಾಮ್ನ ಕೇಳಬಹುದು, ಭಾರತ ಚುನಾವಣಾ ಆಯೋಗದ ಆಯುಕ್ತರಿಗೆ ಸರ್ವೋಚ್ಚ ನ್ಯಾಯಾಲಯದ ಸ್ಥಾನಮಾನವನ್ನು ಯಾವಾಗ ನೀಡಲಾಗಿದೆ ಅಂತ ಪ್ರಶ್ನೆ ಮಾಡಿದರೆ, 1991 ಜನವರಿ 1ರಂದು, 1991 ಜನವರಿ 1ರಂದು ಲೋಕಸಭೆಯಲ್ಲಿ ಮಸೂದೆಯನ್ನು ಪಾಸ್ ಮಾಡಿ ಈ ನಮ್ಮ ಚುನಾವಣಾ ಆಯುಕ್ತರಿಗೆ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟಿನ ನ್ಯಾಯಾಲಯದ ನ್ಯಾಯಾಧೀಶರೇನಿದಾರಲ್ಲ, ಅವರಿಗೆ ಯಾವ ರೀತಿ ಸ್ಥಾನಮಾನಗಳನ್ನು ಕೊಡ್ತಾರ, ಯಾವ ರೀತಿ ಗೌರವಧನವನ್ನು ಕೊಡ್ತಾರ, ಅದೇ ರೀತಿ ಈ ಚುನಾವಣಾ ಆಯೋಗದವರಿಗೆ ನೀಡಲಾಗಿದೆ ಸ್ನೇಹಿತರೆ. ಈ ಭಾರತ ಚುನಾವಣಾ ಆಯೋಗದವರಿಗೆ ವೇತನ ಭಾರತ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. ಯಾವ ಸಂಚಿತ ನಿಧಿ? ಭಾರತ ಸಂಚಿತ ನಿಧಿ ಏನೈತಲ್ಲ, ಈ ಭಾರತ ಸಂಚಿತ ನಿಧಿಯಿಂದ ಈ ಚುನಾವಣಾ ಆಯೋಗದ ಆಯುಕ್ತರಿಗೆ ವೇತನವನ್ನು ನೀಡಲಾಗುತ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕಾಲ ಕಾಲಕ್ಕೆ ಇವರ ವೇತನವನ್ನು ನಿರ್ಧಾರ ಮಾಡುವಂಥ ಜವಾಬ್ದಾರಿ ಯಾರಿಗೆ ಐತಂದ್ರೆ ಸಂಸತ್ತಿಗೆ ಐತಿ. ಇವರ ವೇತನವನ್ನು ಯಾವ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ? ಭಾರತ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ. ಕಾಲ ಕಾಲಕ್ಕೆ ಇವರ ವೇತನವನ್ನು ನಿರ್ಧರಿಸುವಂಥ ಜವಾಬ್ದಾರಿ ಯಾರಿಗೆ ಐತಪ್ಪ ಅಂದರೆ ಭಾರತದ ಸಂಸತ್ತಿಗೆ ಐತಿ. ಅಷ್ಟೇ ಅಲ್ಲದೆ ನಮ್ಮ ಚುನಾವಣಾ ಆಯುಕ್ತರಿಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸ್ಥಾನಮಾನವನ್ನು ಸಹಿತ ನೀಡಲಾಗಿದೆ ಸ್ನೇಹಿತರೆ. ಇನ್ನು ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ಪದಚ್ಯುತಿಗೊಳಿಸ್ತಾರ, ಯಾಕೆ ಪದಚ್ಯುತಿಗೊಳಿಸ್ತಾರ, ಯಾವ ಬಹುಮತದ ಮೂಲಕ ಪದಚ್ಯುತಿಗೊಳಿಸುತ್ತಾರೆ ಅನ್ನೋದರ ಬಗ್ಗೆ ನೋಡುವುದಾದರೆ, ಭಾರತ ಚುನಾವಣಾ ಆಯುಕ್ತರೇನಿದಾರಲ್ಲ, ಈ ಭಾರತ ಚುನಾವಣಾ ಆಯೋಗದ ಆಯುಕ್ತರು ಸಂವಿಧಾನ ಮೀರಿ ವರ್ತಿಸಿದಂಥ ಸಂದರ್ಭದಲ್ಲಿ, ಯಾವ ಮೀರಿ ವರ್ತಿಸಿದಂಥ ಸಂದರ್ಭದಲ್ಲಿ? ಸಂವಿಧಾನ ಮೀರಿ ವರ್ತಿಸಿದಂಥ ಸಂದರ್ಭದಲ್ಲಿ, ನೆಕ್ಸ್ಟ್ ದುರ್ನಡತೆ ತೋರಿದಾಗ ಅಥವಾ ದೋಷಾರೋಪಣೆ ಪಟ್ಟಿಯನ್ನು ಹೊಂದಿದಂಥ ಸಂದರ್ಭದಲ್ಲಿ ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಅಧಿಕಾರದಿಂದ ತೆಗೆದುಹಾಕುತ್ತಾರೆ. ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾವಾಗ ಅಧಿಕಾರದಿಂದ ತೆಗೆದುಹಾಕಲಾಗುತ್ತದೆ ಅಂತ ನೋಡುವುದಾದರೆ, ಸಂವಿಧಾನ ಮೀರಿ ವರ್ತಿಸಿದಂಥ ಸಂದರ್ಭದಲ್ಲಿ ಅಥವಾ ದುರ್ನಡತೆಯನ್ನು ತೋರಿದಂಥ ಸಂದರ್ಭದಲ್ಲಿ ಅಥವಾ ದೋಷಾರೋಪಣೆ ಪಟ್ಟಿಯನ್ನು ಹೊಂದಿದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ಯಾವ ರೀತಿ ಪದಚ್ಯುತಿಗೊಳಿಸ್ತಾರಲ್ಲ, ಆ ವಿಧಾನವನ್ನು ಅನುಸರಿಸಿ, ಅಂದರೆ ಸಂಸತ್ತಿನಲ್ಲಿ ವಿಶೇಷ ಬಹುಮತದ ಮೂಲಕವನ್ನು ಅಂಗೀಕರಿಸಿ ರಾಷ್ಟ್ರಪತಿ ಅವರು ಪದಚ್ಯುತಿಗೊಳಿಸುತ್ತಾರೆ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ಯಾವ ರೀತಿ ಪದಚ್ಯುತಿಗೊಳಿಸಲಾಗುತ್ತದಲ್ಲ, ಅದೇ ವಿಧಾನವನ್ನು ಅನುಸರಿಸಿ ವಿಶೇಷ ಬಹುಮತ ಏನೈತಲ್ಲ, ಈ ವಿಶೇಷ ಬಹುಮತವನ್ನು ಸಂಸತ್ತಿನಲ್ಲಿ ಅಂಗೀಕರಿಸಿ ರಾಷ್ಟ್ರ ಅವರು ಪದಚ್ಯುತಿಗೊಳಿಸುತ್ತಾರೆ.
ಚುನಾವಣಾ ಆಯುಕ್ತರಿಗೆ ನೇಮಕ ಮಾಡೋರು ಯಾರು? ರಾಷ್ಟ್ರಪತಿಯವರೇ ನೇಮಕ ಮಾಡ್ತಾರೆ. ನೆಕ್ಸ್ಟ್, ಚುನಾವಣಾ ಆಯುಕ್ತರು ಯಾರಿಗೆ ರಾಜೀನಾಮೆಯನ್ನು ಸಲ್ಲಿಕೆ ಮಾಡುತ್ತಾರೆ? ರಾಷ್ಟ್ರಪತಿಯವರಿಗೆ ರಾಜೀನಾಮೆ ಸಲ್ಲಿಕೆ ಮಾಡ್ತಾರೆ. ಚುನಾವಣಾ ಆಯುಕ್ತರನ್ನು ಯಾರು ಪದಚ್ಯುತಿಗೊಳಿಸುತ್ತಾರೆ? ರಾಷ್ಟ್ರದ ರಾಷ್ಟ್ರಪತಿಯವರೇ ಪದಚ್ಯುತಿಗೊಳಿಸ್ತಾರೆ. ಯಾವ ಸಂದರ್ಭದಲ್ಲಿ ಪದಚ್ಯುತಿಗೊಳಿಸಲಾಗುತ್ತದೆ ಅಂದರೆ, ಸಂವಿಧಾನವನ್ನು ಮೀರಿ ವರ್ತಿಸಿದಂಥ ಸಂದರ್ಭದಲ್ಲಿ, ದುರ್ನಡತೆಯನ್ನು ತೋರಿದಂಥ ಸಂದರ್ಭದಲ್ಲಿ, ದೋಷಾರೋಪಣೆ ಪಟ್ಟಿಯನ್ನು ಹೊಂದಿದಂಥ ಸಂದರ್ಭದಲ್ಲಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಯಾವ ರೀತಿ ಪದಚ್ಯುತಿಗೊಳಿಸ್ತಾರಲ್ಲ, ಅದೇ ವಿಧಾನವನ್ನು ಅನುಸರಿಸಿ ರಾಷ್ಟ್ರದ ಚುನಾವಣಾ ಆಯುಕ್ತರಿಗೆ ಸಹಿತ ಪದಚ್ಯುತಿಗೊಳಿಸಲಾಗುತ್ತದೆ. ಸಂಸತ್ತಿನಲ್ಲಿ ಯಾವ ಬಹುಮತದ ಮೂಲಕ ಅಂಗೀಕರಿಸಿ ಪದಚ್ಯುತಿಗೊಳಿಸಲಾಗುತ್ತದಪ್ಪ ಅಂದ್ರೆ ವಿಶೇಷ ಬಹುಮತದ ಮೂಲಕ, ಅಂದ್ರೆ 2/3 ಅಂತ ಏನು ಕರಿತೇವಲ್ಲ, ಈ ಬಹುಮತವನ್ನು ಅಂಗೀಕರಿಸಿ ರಾಷ್ಟ್ರಪತಿಯವರು ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಪದಚ್ಯುತಿಗೊಳಿಸುತ್ತಾರೆ. ಇಲ್ಲಿಗೆ ನಾನು ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ ಸ್ನೇಹಿತರೆ. ನಿಮಗೇನಾದರೂ ವಿಷಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳಬೇಕಾದರೆ ನೀವು ನೇರವಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು, ಅದಕ್ಕೆ ನಾನು ಉತ್ತರವನ್ನು ನೀಡುತ್ತೇನೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕರೆ ಮಾಡಿ ಮುಖಾಂತರ, ಅಂದರೆ ನೀವು ಕರೆ ಮಾಡಿ ಆದರೂ ಸಹಿತ ನಿಮಗೆ ಇರ್ತಕ್ಕಂಥ ಗೊಂದಲಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದು. ಇಂದು ನಾನು ಇಲ್ಲಿಗೆ ಈ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.